ವಿಚ್ಛೇದನ ಬಯಸಿದ್ದ ಜೋಡಿಯನ್ನ ಒಂದುಗೂಡಿಸಿದ Lokaadalat. ಪರಸ್ಪರ ಹಾರ ಬದಲಾಯಿಸಿ ಮತ್ತೆ ಒಂದಾದ 16 ಜೋಡಿಗಳು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು Davangere ಯ ಜಿಲ್ಲಾ ಕೌಟುಂಬಿಕ ನ್ಯಾಯಾಲಯದಲ್ಲಿ. ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳವಾಡಿಕೊಂಡು ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಜೋಡಿಗಳನ್ನ ರಾಜಿ ಸಂಧಾನದ ಮೂಲಕ ಮತ್ತೆ ಒಂದುಗೂಡಿಸಲಾಗಿದೆ. ಹೌದು, ಸಣ್ಣ ಪುಟ್ಟ ಜಗಳಗಳಿಂದ ಹೆಚ್ಚಾಗಿದ್ದ ಮನಸ್ತಾಪದಿಂದ ಬೇಸತ್ತಿದ್ದ ದಂಪತಿ ವಿಚ್ಛೇದನಕ್ಕಾಗಿ ಕೋರ್ಟ್ ಮೆಟ್ಟಿಲೇರಿದ್ದರು. ದಾಂಪತ್ಯದಲ್ಲಿನ ಬಿರುಕಿನಿಂದ ವಿಚ್ಛೇದನ ಹಂತಕ್ಕೆ ತಲುಪಿದ್ದ 16 ಜೋಡಿ ದಂಪತಿಗಳನ್ನ ಇಂದು ರಾಜಿ ಸಂಧಾನದ ಮೂಲಕ ಒಂದುಗೂಡಿಸಲಾಗಿದೆ. ಲೋಕ ಅದಾಲತ್ನಲ್ಲಿ ರಾಜಿ ಸಂಧಾನ ಮಾಡಲಾಗಿದ್ದು, ಇದಕ್ಕೆ ಇಡೀ Davangere ಜಿಲ್ಲಾ ನ್ಯಾಯಾಧೀಶರು, ವಕೀಲರ ಸಂಘ ಮತ್ತು ಕಾನೂನು ಸೇವಾ ಪ್ರಾಧಿಕಾರ ಸಾಕ್ಷಿಯಾಗಿತ್ತು. ಈ ಕುರಿತು ಮುಖ್ಯ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗಡೆ ಹೇಳಿದ್ದು ಹೀಗೆ.
ಇದು ಕೌಟುಂಬಿಕ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಅಂದರೆ ಒಂದು ಕುಟುಂಬ ಬೇರ್ಪಡೆ ಆಗಿಬಿಡುತ್ತೆ. ಇಬ್ಬರು ಒಂದು ಕುಟುಂಬ ಬೇರ್ಪಡೆ ಆದರೆ ಏನಾಗುತ್ತೆ, ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಮಕ್ಕಳ ಮೇಲೆ ಪರಿಣಾಮ ಬೀರಿದ್ರೆ ಏನಾಗುತ್ತೆ, ಒಳ್ಳೆ ಸಮಾಜವನ್ನು ಕಟ್ಟೋದಕ್ಕೆ ಆಗೋದಿಲ್ಲ. ಸಮಾಜ ಒಳ್ಳೆಯದನ್ನು ನಾವು ಸಮಾಜ ಒಂದು ಸಬಲವಾಗಿರಬೇಕು ಅಂತ ಹೇಳಿದರೆ ಆ ಒಂದು ಕೌಟುಂಬಿಕ ವ್ಯವಸ್ಥೆ ಚೆನ್ನಾಗಿರಬೇಕು. ಈ ಸಣ್ಣ ಪುಟ್ಟ ಗಲಾಟೆಗಳಲ್ಲಿ ಇದಕ್ಕೆ ಈಗೋ ಅಂತ ಹೇಳ್ತಾರೆ. ಸಣ್ಣ ಪುಟ್ಟ ಗಲಾಟೆ ಆಗಿ ಗಂಡ ಹೆಂಡತಿ ಬೇರ್ಪಡೆ ಆಗಿ ಇರ್ತಾರೆ. ಈಗ ಒಬ್ಬರು ಚೆನ್ನಾಗಿ ಮಾತಾಡಿದ್ರು, ಮಧ್ಯದಲ್ಲಿ ಬಹುಶಃ ಅವ್ರಿಗೆ ಯಾರು ತಿಳುವಳಿಕೆ ಹೇಳದೆ ಹೋದರೆ ಆ ಕುಟುಂಬ ಬೇರೆ ಬೇರೆಯೇ ಆಗಿಬಿಡುತ್ತೆ. ಅದು ನ್ಯಾಯಾಲಯಕ್ಕೆ ಬಂದು ಅಥವಾ ಎಲ್ಲರೊಂದು ಸಹಾಯದಿಂದ ಅವರು ಇಬ್ಬರು ಒಂದಾಗಿ ಹೋದರೆ ಒಂದು ಕೌಟುಂಬಿಕ ವ್ಯವಸ್ಥೆ ಗಟ್ಟಿಯಾಗಿ ನಿಲ್ಲುತ್ತೆ, ಒಂದು ಒಳ್ಳೆಯ ಒಂದು ಭದ್ರವಾದ ಸಮಾಜ ನಿರ್ಮಾಣ ಆಗುತ್ತೆ. ಇದೊಂದು ಲೋಕ ಅದಾಲತ್ತಿನ ಒಂದು ಅಚೀವ್ಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ದೇಶದಾದ್ಯಂತ ನಡೆಯುತ್ತಿರುವ ರಾಷ್ಟ್ರೀಯ Lokaadalat ಹಲವು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಳಿಸಲಾಗುತ್ತಿದೆ. ಸುಮಾರು 8,800 ವಿವಿಧ ಪ್ರಕರಣಗಳು ಇಂದು ರಾಜಿ ಸಂಧಾನದ ಮೂಲಕ ಇತ್ಯರ್ಥಗೊಂಡಿದ್ದು, ಇದರಲ್ಲಿ ವಿಚ್ಛೇದನ ಸೇರಿದಂತೆ ನಾನಾ ಕಾರಣಕ್ಕೆ ಅರ್ಜಿ ಸಲ್ಲಿಸಿದ್ದ 16 ಜೋಡಿಗಳು ಇಂದು ಮತ್ತೆ ಒಂದಾಗಿದ್ದಾರೆ. ಸಣ್ಣ ಪುಟ್ಟ ಕಾರಣಗಳಿಗೆ ಮನಸ್ತಾಪವಾಗಿ 3-4 ವರ್ಷಗಳಿಂದ ದೂರವಿದ್ದ ಸತಿಪತಿಗಳು ವಿಚ್ಛೇದನ ಮರೆತು ಹೊಸ ಜೀವನ ಕಟ್ಟಿಕೊಳ್ಳುವ ಭರವಸೆ ನೀಡಿದ್ದಾರೆ. ಈ ಕುರಿತು ಸಂಧಾನಗಾರರಾದ ಭಾಗ್ಯಲಕ್ಷ್ಮಿ ಹೇಳಿದ್ದು ಹೀಗೆ.
ಸಂಧಾನ ಅನ್ನೋ ಒಂದು ಸಿಟ್ಟಿಂಗನ್ನು ಕೊಡೋದ್ರ ಮೂಲಕ ಒಬ್ಬೊಬ್ಬರನ್ನೇ ಕೂರಿಸಿ ಅವ್ರ ಸಮಸ್ಯೆಗಳನ್ನು ಏನು ಕೇಳ್ಬೋದು, ಅವರಿಗೆ ಅದಕ್ಕೇನು ಪರಿಹಾರವನ್ನು ಕೊಡ್ತಕ್ಕಂಥದ್ದು ಈ ಒಂದು ಸಂಧಾನಕಾರರ ಕೆಲಸ.
ಈ ಸಂಧಾನ ಕಾರ್ಯದಲ್ಲಿ ಅವರನ್ನು ಒಬ್ಬೊಬ್ಬರನ್ನೇ ಕರೆದು ಅವ್ರಿಗೆ ಏನು ಪರಿಸ್ಥಿತಿ ಏನಾಗಿದೆ, ಅಥವಾ ಅವ್ರಿಗೆ ವರದಕ್ಷಿಣೆ ಕಿರುಕುಳನ, ಅಥವಾ ಮನೆಯಲ್ಲಿ ಹೊಂದಾಣಿಕೆ ಆಗ್ತಾ ಇಲ್ವಾ, ಅಲ್ಲಿ ಮನೆಯ ಒಂದು ಪರಿಸ್ಥಿತಿಗಳಿಗೆ ಇವರು ಒಂದು ಈಗ ಮೋಸ್ಟ್ ಆಫ್ ಈಗ ಏನಪ್ಪ ಅಂದರೆ ಈಗಿನ ಜನ್ರೇಷನ್ ಅವರೆಲ್ಲ ಹೊಸ್ದಾಗಿ ಮದುವೆ ಆಗಿ ಬಂದ ತಕ್ಷಣ ಅವರು ಕನ್ಸು ಕಟ್ಕೊಂಬಂದಿರ್ತಾರೆ, ಫ್ರೀಯಾಗಿ ಇರಬೇಕು ಗಂಡ ಹೆಂಡ್ತಿ ಹಿಂಗೆ ಅಂತ. ನಮ್ಮ ನೈತಿಕ ಮೌಲ್ಯಗಳು ಅಂದರೆ ಈ ಒಂದು ನಮ್ಮ ಕಸ್ಟಮ್ಸ್, ಹಿಂದೂ ಸಂಪ್ರದಾಯ ಪದ್ಧತಿ, ಈ ಒಂದು ಜಾಯಿಂಟ್ ಫ್ಯಾಮಿಲಿ ಇರೋದು ತುಂಬಾ ಕಡಿಮೆ ಆಗಿದೆ. ಆದ್ದರಿಂದ ನಾವು ಈ ಅತ್ತೆ ಮಾವ ಅವರಿಗೆಲ್ಲರಿಗೂ ಕೂಡ ಒಂದು ಗೌರವ ಕೊಟ್ಟು ಮತ್ತು ಈ ಆಸ್ತಿ ಪಾಸ್ತಿಗಳನ್ನು ಅವರ ರೈಟ್ಸ್ಗಳನ್ನು ಕೂಡ ಕಳ್ಕೊಬಾರ್ದು. ನೀವು ವಾಪಸ್ಸು ನಿನ್ನೆ ನಮ್ಮ CM ಅಲ್ಲಿ ನಮ್ಮ ಸಾಹೇಬ್ರುಗಳೆಲ್ಲ ಹೇಳೋ ಥರ ಅವರ ಒಂದು ಹಕ್ಕುಗಳ ಪುನರ್ಸ್ಥಾಪನೆಯನ್ನು ಮಾಡಿಕೊಂಡು ಮತ್ತೆ ಅವ್ರಿಗೆ ಹೋಗಿ ಆ ಮಕ್ಕಳನ್ನ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಹೇಳೋ ಒಂದು ಉದ್ದೇಶದಲ್ಲಿ ನಾವು ಈ ಸಂಧಾನವನ್ನು ಮಾಡಿ ಯಶಸ್ವಿ ಆಗಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ನೆಮ್ಮದಿ ಇಲ್ಲದೆ ಒಬ್ಬಂಟಿಯಾಗಿ ಬದುಕುತ್ತಿದ್ದ ದಂಪತಿಗಳು ಇಂದು ನ್ಯಾಯಾಲಯದ ಮಧ್ಯಪ್ರವೇಶದಿಂದ ಮತ್ತೆ ಒಂದಾಗಿದ್ದಾರೆ. ಹೀಗಾಗಿ ಸಾಮರಸ್ಯದ ಬದುಕು ಸಾಗಿಸುವ ಭರವಸೆ ನೀಡಿರುವ ದಂಪತಿಗಳ ಬಾಳಲ್ಲಿ ಇದೀಗ ಮತ್ತೆ ವಸಂತ ಗೀತೆ ಶುರುವಾಗಿದೆ.